ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್,
ಜೈ ಜವಾನ್, ಜೈ ಕಿಸಾನ್, ಜೈ.
ನೇಗಿಲ ಯೋಗಿ ರೈತ ಸೇವಾ ಸಂಘಕ್ಕೆ ಅಧಿಕೃತವಾಗಿ ಲಿಂಗನಮಠ ಗ್ರಾಮದ ಹಲವಾರು ರೈತರು ಸೇರ್ಪಡೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಲಿಂಗನಮಠ ಗ್ರಾಮದಲ್ಲಿ ಇಂದು ಮಾಜಿ ಸೈನಿಕರು ಹಾಗೂ ಪ್ರಗತಿಪರ ರೈತರಾದ ಶಿವಾನಂದ್ ಬಾಗೇವಾಡಿ ಅವರ ನೇತೃತ್ವದಲ್ಲಿ ನೇಗಿಲ ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರ ಸಮ್ಮುಖದಲ್ಲಿ ಹಲವಾರು ರೈತರು ಅಧಿಕೃತವಾಗಿ ಸಂಘಟನೆಯಲ್ಲಿ ಸದಸ್ಯತ್ವ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು, ಸರ್ಕಾರ ರೈತರನ್ನ ಕಡೆಗಣಿಸಿ ಅನ್ಯಾಯ ಮಾಡುತ್ತಿದೆ. ಹೀಗಾಗಿ ರೈತರ ಹಕ್ಕು ಪಡೆಯಲು ಎಲ್ಲರೂ ಸಂಘಟಿತರಾಗಿ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ರೈತ ಬೆಳೆದ ಉತ್ಪನ್ನಗಳನ್ನು ಪಡೆದು ದೊಡ್ಡ ಕಂಪನಿಗಳ ಕೋಟ್ಯಾಂತರ ಗಳಿಕೆ ಮಾಡುತ್ತಿವೆ. ಆದರೆ ರೈತರು ಕಷ್ಟಪಟ್ಟ ಬೆವರು ಸುರಿಸಿ ಬೆಳೆದ ಬೆಳೆಗೆ ಬೆಲೆ ಇಲ್ಲದಂತಾಗಿದೆ. ಇದರ ವಿರುದ್ಧ ಎಲ್ಲರೂ ಉಗ್ರವಾಗಿ ಹೋರಾಟ ಮಾಡಿ, ನಿಮಗೆ ಏನೇ ಸಮಸ್ಯೆಗಳಾದರೆ ನಾನು ನಿಮ್ಮ ಬೆನ್ನಿಗೆ ನಿಂತು ಹೋರಾಡುತ್ತೇನೆ ಎಂದು ಹೇಳಿದರು. ಪ್ರತಿನಿಧಿ Nagappa Dumnalli, eighty five news box Kannada.
ಇವತ್ತು ನೇಗಿಲ ಯೋಗಿ ರಾಜ್ಯ ರೈತ ಸಂಘಕ್ಕೆ ಇವತ್ತು ಲಿಂಗನಮಠ ಗ್ರಾಮದ ಹಿರಿಯರ ಸಮ್ಮುಖದೊಳಗೆ ಎಲ್ಲ ನಮ್ಮ ಯುವಕರು ಹಿರಿಯರು ಇವತ್ತು ಶಾಲು ದೀಕ್ಷೆ ಪಡೆದ್ರು. ಇದೊಂದು ಬಹಳ ಸಂತೋಷದ ವಿಷಯ. ಗಡಿ ತಾಲೂಕು ಖಾನಾಪುರ ತಾಲೂಕು ಅತಿ ರಾಜ್ಯದೊಳಗೆ ವಂಚಿತವಾದಂಥ ತಾಲೂಕು ಯಾವ್ದು ಐತಪ್ಪ ಅಂತಂದ್ರೆ ಅದು ಖಾನಾಪುರ ತಾಲೂಕು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಈ ಪ್ರತಿಯೊಂದು ಅಧಿಕಾರಿ ಇರ್ಬೋದು, ಇನ್ನುಳಿದ ಜನಪ್ರತಿನಿಧಿ ಎಲ್ಲರಿಂದಲೂ ಇದು ನಮ್ಮ ರೈತ ಕುಲಕ್ಕಿರ್ಬೋದು, ನಮ್ಮ ಎಲ್ಲ ವರ್ಗದ ಬಡವರಿಗಿರ್ಬೋದು ಭಾಳ ಅನ್ಯಾಯ ಆಗುವಂಥ ತಾಲೂಕಾಗೈತಿ. ಇವತ್ತ ಈ ಸಂಘಟನೆ ಮಾಡೋದ್ರ ಎಲ್ಲ ನಮ್ಮ ಯುವಕರಿಗೆ ಮತ್ತು ಹಿರಿಯರಿಗೆ ಭಾಳ ಅವಶ್ಯಕತೆ. ಯಾಕಂದ್ರೆ ಒಬ್ಬರು ಹೋದ್ರೆ ನಮ್ದು ಅನಿವಾರ್ಯ ಜೀವನ ಆಗೈತಿ. ಇವತ್ತಿನ ದಿವಸ ನಾವು ಲಿಂಗನಮಠ ಗ್ರಾಮದ ಬಸವೇಶ್ವರ ಒಂದು ದೇವಸ್ಥಾನದಲ್ಲಿ ಇವತ್ತು ನಮ್ಮ ಗ್ರಾಮದ ಎಲ್ಲ ನನ್ನ ಅನ್ನದಾತ ಪ್ರಭುಗಳು ಒಂದು ಐವತ್ತು ಜನ ಶಾಲು ದೀಕ್ಷೆ ಪಡೆದ್ರು. ಶಾಲು ದೀಕ್ಷೆ ಪಡೆಯಲು ಅವರು ನಮ್ಮ ಅನ್ನದಾತರು ಭಾಳ ಒಂದು ಒಳ್ಳೆ ಕೆಲಸ ಮಾಡಿದ್ರು. ಯಾಕಂದ್ರೆ ಯಾವುದೋ ಒಂದು ಆಫೀಸ್ನಾಗೂ ನಮ್ಮ ರೈತರಿಗೆ ಅಲೆಮಾರಿ ಜೀವನ ಆಗೈತಿ ವಿನ ಆ ನಮ್ಮ ರೈತರಿಗೆ ಒಬ್ಬರೇ ಹೋದ್ರೆ ಕೆಲಸ ಆಗದಂಥ ಒಂದು ಕೆ ಒಂದು ವಾತಾವರಣ ನಿರ್ಮಾಣ ಆಗೈತಿ. ಮತ್ತೀಗ ಇವತ್ತು ನಾವು ಕೂಡಿದ ಉದ್ದೇಶ ಏನಪ್ಪ ಅಂತಂದ್ರೆ, ಈಗ ಮೊನ್ನೆ ನೋಡ್ರಿ ನೀವು ಉತ್ತಾರೊಳಗೆ ಏನೇನಾಯ್ತು, ಆಮೇಲೆ ಈಗೇನು ಗ್ರಾಮ ಪಂಚಾಯತ್ಯಾಗ ಸವಲತ್ತುಗಳು ಇರ್ಬೋದು, ನೇರವಾಗಿ ನಮ್ಮ ಗ್ರಾಮದ ಜನರಿಗೆ ಬರುವಂಥದ್ದನ್ನು ಸಹಿತ ನೋಟಿಸ್ ಬೋರ್ಡಿಗೆ ಹಚ್ಚಂಗಿಲ್ಲ. ನಾವು ಆಯ್ಕೆ ಮಾಡಿದಂಥ ಮೆಂಬರ್ಗಳು ಹಿಡಿದು ಮತ್ತು ಅಲ್ಲಿ ಪಿ ಡಿ ಒಗಳ್ನ ಹಿಡಿದು ಆಮೇಲೆ ತಹಶೀಲ್ದಾರ್ ಆಫೀಸ್ ಒಳಗೂ ಇರ್ಬೋದು, ಕೃಷಿ ಆಫೀಸ್ ಒಳಗೂ ಇರ್ಬೋದು. ಇವತ್ತು ನಮ್ಮ ಗ್ರಾಮದ ರೈತರು ಸ್ಮಶಾನಕ್ಕೆ ಹೋಗಕ್ಕೆ ಹಾದಿಲ್ಲ. ಇವತ್ತು ಎಲ್ಲ ಸಮಸ್ಯೆಗಳನ್ನ ಹೇಳಿದ್ರು ಅವ್ರು, ಒಂದು ನೂರಾ ನೂರಾರು ಸಮಸ್ಯೆಗಳನ್ನ ಹೇಳಿದ್ರು. ಇವೆಲ್ಲ ಈ ಥರ ಯಾಕೆ ಮಾಡತ್ತಾರ ಅಧಿಕಾರಿಗಳು?
ಇವ್ರ ನಡೆ ಏನ? ಇಂತಿಷ್ಟು ಲಕ್ಷ ನಮ್ಮದು ಟ್ಯಾಕ್ಸ್, ನಮ್ಮದು ತೆರಿಗೆ ತಗೋತಾರೆ ಇವ್ರು. ನಮ್ಮ ತೆರಿಗೆ ಇದ್ರೊಳಗೆ ಪಗಾರಿನಾಗ ಬಂದು ಇವ್ರನ್ನ ಎದಕ್ಕಿಟ್ಟಾರ? ಒಂದು ಅಧಿಕಾರಿನ ಕೇಳಾಕ ಹೋದ್ರೆ ನಮ್ಮ ರೈ ಗ್ರಾಮದ ಜನರಿಗೆ, ನಮ್ಮ ಎಲ್ಲ ವರ್ಗದ ಜನರಿಗೆ ಮರ್ಯಾದೆ ಕೊಡದಂಥ ಪರಿಸ್ಥಿತಿ ಒಂದು ಅಧಿಕಾರಿಗಳ್ದಾಗೈತಿ. ಅದ ನಾವು ಆಯ್ಕೆ ಮಾಡಿದಂಥ ಎಮ್ ಎಲ್ ಎ ಹೋದ್ರೆ ಅವ್ನು ಕುರ್ಚಿನೂ ಕೊಡ್ತಾರೋ, ಎದ್ದು ನಿಲ್ತಾರ. ಅವ್ರನ್ನ ಯಾರು ಆಯ್ಕೆ ಮಾಡಿದಾರ ಅನ್ನುವಂಥ ಜ್ಞಾನ ಬೇಡ ಅರವತ್ತು ವರ್ಷ ಅಧಿಕಾರಿಗಳಿಗೆ. ಇವತ್ತು ಸ್ಮಶಾನ ಹಾದಿ ಸಂಬಂಧ ಸಮಸ್ಯೆಗಳು ನೋಟ್ ಮಾಡ್ಕೊಂಡೇನ ಒಂದು ಐದಾರು ಏಳೆಂಟು ಸಮಸ್ಯೆ ಅದಾವ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವತ್ತೇನದ ರೋಡ್ದಿರ್ಬೋದು, ಏನು ಅರ್ಧೋಟ್ ಮಾಡಿ ನಿಂತಿದ್ಲ, ಈಗ ಅದೊಂದು ಸಮಸ್ಯೆ ಮೂರು ದಿನದಾಗ ಬಗೆಹರಿಸ್ತಾನೆ ಅನ್ನುವಂಥ ಒಂದು ಮಾತು ಕೊಟ್ಟಾನ. ಮೂರು ದಿವಸದಾಗ ಅವೇನ್ರ ಬಂದು ಬಗೆಹರಿಸ್ಲಿಲ್ಲಪ್ಪ ಅಂತಂದ್ರೆ ಅದೇನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಏನೈತ ಅದು ಗೋವಾ ವೆಸ್ಟ್ನೊಳಗೆ ಆ ಆಫೀಸರ್ಗೆ ಇದು ಒಂದು ಆಮೇಲೆ ಸ್ಮಶಾನದ್ದು ನೋಡ್ತಾನೆ ಈಗ. ಆಮೇಲೆ ಇನ್ನು ಉಳಿದ ಸಮಸ್ಯೆಗಳು ಅದಾವ, ಅವನು ಇವತ್ತು ಎಲ್ಲ ನೋಟ್ ಮಾಡ್ಕೊಂಡು ಹೋಗಿ ಈ ಬರೋ ದಿನಮಾನದೊಳಗೆ ಏನ್ರ ಈ ಒಂದು ತಿಂಗಳೊಳಗೆ ಸರಿಪಡಿಸ್ಲಿಲ್ಲ ಅಂತಂದ್ರೆ ಹಂತ ಹಂತವಾಗಿ ನಮ್ಮ ಗ್ರಾಮದ ರೈತ ಬಾಂಧವ್ರ ಜೊತೆ ಸೇರಿ ಎಲ್ಲ ಕೆಲಸಗಳನ್ನ ಬಗೆಹರಿಸುವಂಥ ಒಂದು ಕೆಲಸ ನಾವು ಒಗ್ಗೂಡಿ ಮಾಡ್ತೇವೆ ಅಂತೇಳಿ ಇವತ್ತು ಶಾಲ್ ದೀಕ್ಷೆನೂ ಪಡೆದ್ರು. ಇವತ್ತು ನಮ್ಮ ಬಸವಣ್ಣನವ್ರಿಗೆ ನಾವು ಪ್ರಮಾಣ ಮಾಡಿದೆವು ರೈತರೆಲ್ಲ. ಯಾಕಂದ್ರೆ ನಾವು ಮುಂದೆ ಒಗ್ಗೂಡ್ರೆ ನಮ್ಮ ಬಾಳೆ ಐತಿ, ಇಲ್ಲ ಅಂದ್ರೆ ನಮ್ಮ ರೈತ ಕುಲನ್ನ ಸರ್ಕಾರಗಳನ್ನ ಏನು ಮಾಡಕತ್ತಾವಪ್ಪ ಅಂದ್ರೆ ಚಿದ್ರಿಸುವಂಥ ಕೆಲಸ ಮಾಡತ್ತಾವ ಏನ. ಅದಕ್ಕೆ ಇವತ್ತು ನಾವು ಎಲ್ಲರೂ ಒಗ್ಗೂಡಿ ಮುಂದಿನ ಒಂದು ನಡೆಗಳನ್ನ ನಾವು ಇಟ್ಕೊಂತ ಹೋಗಿ ನಮ್ಮ ಕೆಲಸಗಳನ್ನ ಮಾಡ್ಕೊಂಡು ಅನ್ನುವಂಥ ಒಂದು ದಿಟ್ಟ ನಿರ್ಧಾರ ಎಲ್ಲರೂ ನಾವು ಗ್ರಾಮಸ್ಥರು ತಗೊಂಡು ಇವತ್ತು ಇವತ್ತು ನೇಗಿಲು ಯೋಗಿ ರೈತ ಸಂಘ ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಬಲಿಷ್ಠ ಆಗಾಕ ರೈತರೆಲ್ಲ ಸಾಥ್ ಕೊಡತ್ತಾರ. ಅದೇ ರೀತಿ ಅವ್ರ ವಿಶ್ವಾಸಕ್ಕೆ ನಂಬಿಕೆಗೆ ನಾ ಧಕ್ಕೆ ಬರ್ದಂಗ ಪ್ರಾಮಾಣಿಕವಾಗಿ ಅವ್ರ ಸೇವಾ ಮಾಡಕ್ಕೆ ರೈತ ಕುಲದ ಸದಾ ಸಿದ್ಧ ಅಂತ ಹೇಳ್ಕ್ಯಾರ ಒಂದ್ ಎರಡು ಮಾತನ್ನು ಮುಗಿಸ್ತಾನೆ. ನೇಗಿಲು ಯೋಗಿ ರೈತ ಸಂಘ ರಾಜ್ಯ ಅಧ್ಯಕ್ಷ ರವಿ ಪಾಟೀಲ್.
ಘೋಷಣೆ.